ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಪೂರ್ವಭಾವಿ ಸಭೆ ತಾಳಿಕೋಟಿ ಪಟ್ಟಣದಲ್ಲಿ ತಾಲೂಕಾಡಳಿತದ ವತಿಯಿಂದ ಆಗಸ್ಟ್ ಹದಿನೈದರಂದು ಆಚರಿಸಲಿರುವ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲು ತಾಲೂಕು ಮಟ್ಟದ ಅಧಿಕಾರಿಗಳ ಹಾಗೂ ಪಟ್ಟಣದ ಗಣ್ಯರ ಪೂರ್ವಭಾವಿ ಸಭೆಯನ್ನು ಗುರುವಾರ ತಹಸೀಲ್ದಾರ್ ಕಾರ್ಯಾಲಯದ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಯಿತು. ಸಭೆಯ ಅಧ್ಯಕ್ಷತೆಯನ್ನು ತಾಳಿಕೋಟೆ ತಹಸೀಲ್ದಾರ್ ಡಾಕ್ಟರ್ ವಿನಯ ಹೂಗಾರ್ ವಹಿಸಿದ್ರು. ಕಾರ್ಯಕ್ರಮದ ಯಶಸ್ವಿಗೆ ಗಣ್ಯರಾದಂತಹ ಎಸ್ ಬಿ ಕಟ್ಟಿಮನಿ, ಪ್ರಭುಗೌಡ್ ಮಧುರ್ಕಲ್, ವಿಜಯ್ ಸಿಂಗ್ ಹಜೇರಿ, ಪ್ರಕಾಶ್ ಹಜೇರಿ, ಪರಶುರಾಮ ತಂಗಡ್ಗಿ, ಜೈಬಿ ಮುತ್ಗಿ ಅವರು ತಮ್ಮ ಸಲಹೆ ಸೂಚನೆಗಳನ್ನು ನೀಡಿ ಕಾರ್ಯಕ್ರಮದ ಯಶಸ್ವಿಗೆ ಸಂಪೂರ್ಣವಾಗಿ ಸಹಕರಿಸುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದ ಕೆಲಸಗಳ ಜವಾಬ್ದಾರಿಗಳನ್ನು ವಹಿಸಿಕೊಡಲಾಯಿತು. ಸಭೆಯಲ್ಲಿ ಶಿಕ್ಷಣ ಇಲಾಖೆಯ ಸುರೇಶ್ ಹಿರೇಮಠ, ಪಿಎಸ್ಐ ಆರ್ಎಸ್ ಬಂಗಿ, ಪುರಸಭೆಯ ಕಂದಾಯಾಧಿಕಾರಿ ಎಸ್ಸಿ ಅಮ್ರನ್ನವರ್, ಶಿರಸ್ತೇದಾರ್ ಜಿಆರ್ ಜೈನಾಪುರ್, ರಾಜು ಬಿಜಾಪುರ್, ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಸಮಾಜದ ಗಣ್ಯರು ಉಪಸ್ಥಿತರಿದ್ದರು. News report Kishore Kulkarni, Samruddha Karnataka news, Talikote.
ರೈತರಿಗೆ ಮಾಡ್ರಿ ಮೇಡಮ್. ರೈತರಿಗೆ ಯಾರು ಕೃಷಿಯಲ್ಲಿ ಎಷ್ಟು ಸಾಧನೆ ಮಾಡ್ಯಾರ ಅವ್ರೊಂದು ಐದು ಮಂದಿ ಕೃಷಿ ಏತರ ರೈತರಿಗೆ ಮಾಡ್ರಿ. ಹಾ, ಕೃಷಿ ರೈತರಿಗೆ ಯಾರು ಜಾಸ್ತಿ ಫಲವನ್ನು ಕೊಟ್ಟಾರ.
ಐತಿ ಹೊಸದೈತಿ, ಇನ್ನ ತನ ಅಂತೂ ಮಾಡಿಲ್ಲ ರೈತರಿಗೆ.
ಅಗ್ರಿಕಲ್ಚರ್ ಆಫೀಸರ್ ಕೇಳಿ ಅದು.
ಫಾರ್ಮರ್ಸ್ ಡೇ ಮಾಡ್ತೀವಿ ಮೇಡಮ್.
ಏನೈತಿ?
ಫಾರ್ಮರ್ಸ್ ಡೇ ಇದ್ದಾಗ ಮಾಡ್ತೀವಿ ಮೇಡಮ್. ಈಗ ಮತ್ತೆ ಬೇರೆ ಬೇರೆ ಕಾರ್ಯಕ್ರಮಗಳು ಅದು ಮಾಡ್ತೀವಿ ಮೇಡಮ್. ಈ ವಿಶೇಷ ಇದು
ಅಲ್ಲ, ಅದು ಒಂದ್ಸಲ ಮಾಡಿಲ್ಲ, ಈಗ ಇನ್ನೊಂದ್ಸಲ ಮಾಡೋದು ಅವರಿಗೆ.
ಪ್ರೋಗ್ರೆಸಿವ್ ಪ್ರಗತಿಪರ ರೈತರಿಗೆ
ಚೆನ್ನಾಗಿ ಯಾರಾದ್ರೂ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡತ್ತಾರ ಇಲ್ಲಿ?
ಸಾವಯವ ಹೆಂಗೆ ಮಾಡೋದು ಅಂಥವ್ರಿಗೆ ಇದು ಮಾಡ್ಬೇಕು.
ಸಾವಯವ.
ನೋಡಿ, ಒಳ್ಳೆಯ ಯಾಕೆ ಮಾಡಿ ಇದು ಬರಬಾರ್ದು, ಭೇದ ಭಾವ ಬರಬಾರ್ದು. ಅವೇ
ಭಾಳ ಜನ ಇರ್ತಾರೆ, ಅವ್ರಿಗೆ ಮಾಡೋದು ನಮಗೆ ಯಾಕೆ ಮಾಡಿಲ್ಲ ಅಂತ.
ಪ್ರಶಸ್ತಿ ಕೊಡೋದು ಹೆಂಗೆ? ಇವು ಕಿರಿಕಿರಿ.
ಅವರು ಕೃಷಿ ಇಲಾಖೆ ಒಳಗೆ ಮಾಡ್ತಾರೆ ಬಿಡಿ ಅಂತ. ಯಾಕೆ ಬಹಳ ಜನ ರೈತರು ಅದಾರ. ಅವ್ರ ಇಲಾಖೆ ಒಳಗೆ ಮಾಡ್ತಾರೆ.
ಸಮಯ ಭಾಳ ಆಗಿದ್ರಿಂದ ಸಾರ್ವಜನಿಕರು ಹೋಗ್ಬಿಡ್ತಾರ. ಮಕ್ಕಳೇ ಮಾಡಿ ಮಕ್ಕಳೇ ನೋಡುವಂತ ಪರಿಸ್ಥಿತಿ ಆಗ್ತದೆ.
ಇಲ್ಲ, ಈ ಸಲ
ಅಂದ್ರೆ ಮಕ್ಕಳನ್ನು ಕೊಡೋಣ ಸರ್. ಈಗ ಏನದ, ಫಸ್ಟ್ ಯಾರ್ದು ಒಂದು ಏನ್ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ, ಆ ಸ್ಕೂಲ್ ಮಾಡ್ತಾರೆ. ಆ ಬ್ಯಾಚ್ ಮುಗಿದ ತಕ್ಷಣ ಆ ಸ್ಕೂಲ್ ಸ್ಟೂಡೆಂಟ್ಸ್ ಅವ್ರು ಹೋಗ್ಬಿಡ್ತಾರೆ. ಲಾಸ್ಟ್ ಯಾರು ಇರ್ತಾರೆ ಪರ್ಫಾರ್ಮೆನ್ಸ್ ಅವ್ರ ಶಾಲೆಯವರು.
ಇಲ್ಲ, ಅದನ್ನ ಇನ್ಸ್ಟ್ರಕ್ಷನ್ ಅದನ್ನ
ಮತ್ತೊಬ್ರು ಯಾರು
ಇಲ್ರಿ, ಇನ್ನೊಂದ್ರಿ, ಸಾರ್ವಜನಿಕರು ಇರ್ತಾರ, ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ ವಿದ್ಯಾರ್ಥಿಗಳು ಇರ್ತಾರ, ಬೇರೆ ಬೇರೆ ಇಲಾಖೆದವ್ರು ಹೋಗ್ಬಿಡ್ತಾರೆ.
ಇಲಾಖೆದವ್ರು.
ಏನ ನಿಮ್ಗೆ ಅಡ್ಮಿನಿಸ್ಟ್ರೇಟರ್ ಏನಾಗ್ಬಿಡ್ತೈತ್ರಿ, ನಿಮ್ಮ ಇದನ್ನ ನೀವೇ ಕಳ್ಕೊಳಕ್ ಆಗ್ಬಿಡ್ತೈತಿ. ಯಾಕಂತಂದ್ರೆ ಒಂದ್ ಕೇವಲ ನಾಲ್ಕು ಜನ ಇರ್ತಾರೆ ಲಾಸ್ಟ್ ಇನ್ನ ನೀವು ಪ್ರೋಗ್ರಾಮ್ ಐದಾರು ಪ್ರೋಗ್ರಾಮ್ ಕೊಡ್ತೀರಿ, ಯಾರು ಇರುವುದಿಲ್ಲ ಅಲ್ಲಿ. ಇದ್ರ ಒಂದು ಶಿಕ್ಷಣ ಇಲಾಖೆಯವರು ಇರ್ತಾರ, ಬಿಟ್ರೆ ಸಾರ್ವಜನಿಕರು ಇರ್ತಾರೆ. ಅದನ್ನ ನೀವು ಈ ಸಲ ಸರ್ ಟೈಮ್ನಾಗಿ ನಿಮಗ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ಇಲಾಖೆಗಳಿಗೆ ಕಟ್ಟುನಿಟ್ಟಿನ ಆದೇಶ ಮಾಡ್ರಿ.
ಎಲ್ಲ ಸಾಂಸ್ಕೃತಿಕ ಇಲಾಖೆ ಏನ್ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡೋದ್ರಿಂದ ಎಲ್ಲ ಸ್ಕೂಲ್ ಸ್ಟೂಡೆಂಟ್ಸ್, ಟೀಚರ್ಸ್, ಇನ್ನು ಉಳಿದ ಇಲಾಖೆಯವರು ಎಲ್ಲರೂ ಇರ್ತಾರೆ.
ಕಾರ್ಯಕ್ರಮ ಮುಗಿಯತನ ಇರ್ಲಿ ಅಂತ ಹೇಳ್ರಿ ನೀವು. ಹಾ, ಅದು ಇನ್ನುಳಿದ ಇಲಾಖೆ
ಎರಡು ವರ್ಷ ಆದ್ಮೇಲೆ ಹೋಗ್ಬಿಟ್ರಪ್ಪ ಅಂದ್ರೆ ಅದು
ಇಲಾಖೆ ಒಳಗೆ ನೀವು ಮಾಡೋ.
ನೀವು ತಗೊಂಡು ಒಂದು ಸುಣ್ಣ ಮತ್ತೆ ಕೆಂಪು ಬಣ್ಣ ಹಾಕೋದು. ಪಿ ಡಬ್ಲ್ಯೂ ಡಿ ಯಾರು ಬಂದಾರ?
ಅವ್ರು ಬಂದಿಲ್ರಿ ಅವರು.
ಬರ್ದೇ ಇಲ್ರಿ, ಯಾರು ಬರ್ದೇ ಇಲ್ಲ.
ಅದು.